ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ, ಹೇಗಿದ್ದೀರಾ? ನೋಡಿ, ಇವತ್ತು ನಾನು ತರಕಾರಿ ಪಲಾವ್ ಮಾಡಿದ್ದೀನಿ. ಹೇಗಿದೆ ಹೇಳಿ ನೋಡಿಬಿಟ್ಟು. ನೋಡಿ, ಯಾರೇ ಒಬ್ಬರು ಪಲಾವ್ ಮಾಡಲಿ, ಬಿರಿಯಾನಿ ಮಾಡಲಿ, ಮೇಲ್ಮೇಲೆ ಮಸಾಲೆ ಹಾಗೆ ಇರುತ್ತೆ ಕುಕ್ಕರಲ್ಲಿ, ನೋಡಿರ್ತೀರ ನೀವು. ಬಟ್ ಇಲ್ಲಿ ನೋಡಿ, ಒಂದು ಚೂರು ಮಸಾಲೆ ಎಲ್ಲಾದರೂ ಮೇಲಿದೆಯಾ? ನಿಮ್ಮ ಮುಂದೆನೇ ಕುಕ್ಕರ್ ಓಪನ್ ಮಾಡಿದ್ದೀನಿ, ಎಲ್ಲಾದರೂ ಒಂದು ಚೂರು ಮಸಾಲೆ ಕಾಣಿಸ್ತಿದ್ಯಾ ನೋಡಿ ಹೇಳಿ. ಇಲ್ಲ ಅಲ್ವಾ? ನಿಜ ಮಸಾಲೆ ಮೇಲಿರಲ್ಲ. ನಾನು ಹೇಳಿರೋ ಥರ ಮಾಡಿ, ಸೂಪರಾಗಿ ಬರುತ್ತೆ ತರಕಾರಿ ಪಲಾವು. ಎಲ್ಲರೂ ಮಾಡ್ತಾರೆ ಪಲಾವು, ಎಲ್ಲ ಯೂಟ್ಯೂಬ್ ತುಂಬ, ಫೇಸ್ಬುಕ್ ತುಂಬ ಇದೆ, ನಿಮಗೂ ಗೊತ್ತಿದೆ. ಬಟ್ ನಾನು ಹೇಳೋ ರೀತಿ ಮಾಡಿ, ಎಷ್ಟು ಬೇಕಾದರೂ ತಿನ್ಬೋದು. ಒಂದು ಚೂರು ಹೊಟ್ಟೆ ಉರಿ ಬರುತ್ತೆ, ಮಸಾಲೆ ಜಾಸ್ತಿ ಆಯಿತು, ಆ ಥರ ಏನೂ ಇಲ್ಲ. ನಾನು ಯಾವುದೇ ಕಲರ್. ನೆಕ್ಸ್ಟು ವಾ, ಎಲ್ಲ ನೀನು ಒಬ್ಬನೇ ತಿನ್ನಂಗಿದೆಯಲ್ಲೋ. ಹಾಂ, ನೆಕ್ಸ್ಟು ಬೇಕಾದ್ರೆ ಹಾಕ್ತೀನಿ, ಹೋಗು, ಅದನ್ನು ಖಾಲಿ ಮಾಡು. ಬಾ ಸಂಜಯ್.
ಬಂದೆ.
ದೊಡ್ಡದೇ ತಗೋ, ಹತ್ರ ಕಿಡಿ. ಮೊಸರು ಬೇಕಂದ್ರೆ ಹಾಕೊಳ್ಳಿ.
ಎಲ್ಲದೆ? Where is the spoon?
Spoon ಎಲ್ಲ ಐತೆ ನೋಡಿ, ಎತ್ಕೋ. ಅದ್ರ ಮೇಲೆ ಇಡ್ಬಿಡಮ್ಮ ಗ್ಯಾಸ್ದು. ಬೇಕಾ?
ಸಾಕು.
ಹೆಂಗೆ ಹೇಳು?
ಸಾಕು.
ತಗೋ, ನಿಮ್ಮ ಅಪ್ಪಂಗೆ ಹಾಕೊಂಡು ಕೊಡು. ಅರ್ಧ ಮುದ್ದೆ ಇಟ್ಟು ಕೇಳು, ಇದಿಷ್ಟು ತಿನ್ನ ಕೇಳು ಸಾಕು. ನಿಮ್ಮ ಅಪ್ಪ ಏನು ಇದೆಲ್ಲ ಕೊಟ್ಟರು ತಿನ್ಕಂತ ಆಮೇಲೆ ಹಾಸ್ಪಿಟ್ಲಿಗೆ ಹೊತ್ಕೊಂಡು ಹೋಗ್ಬೇಕಾಗ್ತದೆ.
ಮುದ್ದೆ ತಿನ್ನ ಮೂಡಲಿಲ್ಲ, ರೈಸ್ ಸಾಕು.
ಏ ಹೋಗು, ಸಾಕು. ಏನೋ ಅನ್ಕೊಬೇಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಈ ಥರ ಕಮ್ಮಿ ರೈಸ್ ಕೊಟ್ಟಿದ್ದಕ್ಕೆ. ಯಾಕೆಂದರೆ ಅವ್ರಿಗೆ ತುಂಬ ಶುಗರ್ ಇದೆ, ರೈಸ್ ತಿನ್ನಂಗಿಲ್ಲ. ಆದರೆ ಯಾವಾಗಲೂ ರೈಸ್ನೇ ಇಷ್ಟಪಡ್ತಾರೆ. ಇತ್ತೀಚೆಗಂತೂ ಆಸ್ಪತ್ರೆಗೆ ತುಂಬ ದುಡ್ಡು ಸುರಿತಿದ್ದೀವಿ. ಯಾಕೆಂದರೆ ನಮ್ಮ ಮಾತು ಕೇಳಲ್ಲ, ಜಾಸ್ತಿ ಹೊರಗಡೆ ತಿಂದ್ಬಿಡ್ತಾರೆ. ಟೀ ಕಾಫಿ ಕುಡಿಯೋದು ಮತ್ತು ಬೇಕ್ರಿಲಿ ತಿನ್ನೋದೆಲ್ಲ ಜಾಸ್ತಿ ಅವರು. ಅದಕ್ಕೆ ಈಗ 40 ವರ್ಷಕ್ಕೆ ಶುಗರ್ ಬಂದುಬಿಟ್ಟಿದೆ. ಆದ್ದರಿಂದ ನಾನು ರೈಸ್ ಐಟಮ್ ಕಡಿಮೆ ಕೊಟ್ಟಿದ್ದಷ್ಟೇ. ಇನ್ನು ಇದು ಪಲಾವ್ ಮಾಡೋದು ಹೇಗೆ ನೋಡೋಣ ಬನ್ನಿ. ನೋಡಿ, ಸ್ವಲ್ಪ ಎಣ್ಣೆ ಬಿಟ್ಟು ಫಸ್ಟ್ ಈರುಳ್ಳಿ ಹಾಕಿ ಫ್ರೈ ಮಾಡಿರಬೇಕು. ಮತ್ತು ನಾವು ಇನ್ನೊಂದು ಏನು ತಪ್ಪು ಮಾಡ್ತೀವಿ ಅಂದರೆ, ಇವಾಗ ಏನೇನು ಹಾಕಿದ್ದೀನಿ ಅಂದರೆ ಪಲಾವ್ ಐಟಮು ಚಕ್ಕೆ, ಲವಂಗ, ಸೋಂಪು, 2 ಪಲಾವ್ ಎಲೆ, 2 ಏಲಕ್ಕಿ, ಇಷ್ಟೇ ಹಾಕಿರೋದು. ಏನು ಎಲ್ಲ ಸ್ವಲ್ಪ ಸ್ವಲ್ಪನೇ, ಒಂದೊಂದು ಎರಡೆರಡು ಅಷ್ಟೇ. ನಾವೇನು ತಪ್ಪು ಮಾಡ್ತೀವಿ ಅಂತಂದರೆ, ಒಗ್ಗರಣೆಯಲ್ಲಿ ಏನೇ ಒಂದು ಫ್ರೈ ಮಾಡಬೇಕು ಅಂದರೂ ಬೇಗ ಆಗಬೇಕಂತೇಳಿ ಉಪ್ಪು ಹಾಕ್ಬಿಟ್ಟು ಬೇಗ ಬಾಡಿಸ್ಬಿಡ್ತೀವಿ, ಡಾರ್ಕ್ ಆಗೋ ಥರ. ಆ ಥರ ಮಾಡಬಾರ್ದು. ಬರೀ ಎಣ್ಣೆನಲ್ಲೇ ಒಂದು ಸ್ವಲ್ಪ ಎಣ್ಣೆ, ಮೊಬೈಲ್ ಬಿದ್ದೋಯ್ತು ನಾನು ಅಡುಗೆ ಮಾಡಬೇಕಾದ್ರೆ, ಸಜ್ಜೆ ಮೇಲೆ ಇಟ್ಕೊಂಡು ಮಾಡ್ತಾಯಿದ್ದೆ, ಕ್ಷಮಿಸಿ. ಇವಾಗ ನೋಡಿ, ಇದಕ್ಕೆ ಏನೇನು ರುಬ್ಬಿದ್ದೀನಿ ಗೊತ್ತಾ? ಒಂದು 5 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ. ಜಾಸ್ತಿ ಅವೆಲ್ಲ ತಿನ್ನೋಕ್ಕಾಗಲ್ಲ ಇವತ್ತಿನ ದಿವಸದಲ್ಲಿ. ನೋಡಿ, ಇಷ್ಟೇ ಮಸಾಲೆ ರುಬ್ಬಿರೋದು ನಾನು, ಬೇರೆ ಏನು ರುಬ್ಬಿಲ್ಲ. ಇನ್ನು ಕೆಲವರು ಪಲಾವ್ ಮಾಡ್ತೀವಿ ಅಂದರೆ ಮೊಸರು ಹಾಕಬೇಕು ಅಂತಾರೆ, ನಿಂಬೆಹಣ್ಣು ಹಾಕಬೇಕು ಅಂತಾರೆ.
ಆಮೇಲೆ ತುಪ್ಪ ಹಾಕಬೇಕು ಅಂತಾರೆ, ಇನ್ನೂ ಏನೇನೋ ಮಸಾಲೆಗಳು ಹಾಕಿ ರುಬ್ಬಿ ಮಾಡ್ತಾರೆ. ನಾನು ಯಾವುದೂ ಹಾಕಿಲ್ಲ. ಒಂದೆರಡು ಸ್ಪೂನ್ ಎಣ್ಣೆ ಬಿಟ್ಟರೆ ತುಪ್ಪ ಆಗಲಿ, ಒಂದು ಅರಿಶಿನ ಪುಡಿ ಆಗಲಿ, ನಾನು ಏನಂದ್ರೆ ಏನೂ ಹಾಕಿಲ್ಲ. ತರಕಾರಿ ನೋಡಿ, ತರಕಾರಿ ಮಾತ್ರ ಜಾಸ್ತಿ ಹಾಕಬೇಕು, ತುಂಬ ಸಖತ್ತಾಗಿ ಬರುತ್ತೆ. ತರಕಾರಿನೇ ಟೇಸ್ಟ್ ಕೊಡೋದು. ಎಣ್ಣೆಯಿಂದ ಕೆಲವರು ಟೇಸ್ಟ್ ಬರ್ಸ್ತಾರೆ, ತುಪ್ಪದಿಂದ ಟೇಸ್ಟ್ ಬರ್ಸ್ತಾರೆ, ಇಲ್ಲ, ತರಕಾರಿನೇ ಟೇಸ್ಟ್ ಕೊಡೋದು. ಯಾವತ್ತೇ ಆಗಲಿ ನಾವು ಇದು ಬಟಾಣಿ ನೆನೆಸಿರಲಿಲ್ಲ, ಅರ್ಜೆಂಟಿಗೆ ಪಲಾವ್ ಬೇಕು ಅಂದರು ನನ್ನ ಮಕ್ಕಳು. ಹೊಟ್ಟೆ ಹಸಿದ್ರೆ ಅವ್ರ ಮನೆಯಲ್ಲೇ ಮಾಡಿಕೊಡ್ಬೇಕು ಎಷ್ಟೊತ್ತಾದ್ರೂ. ಒಂದು ಬೇಕ್ರಿಲಿ ತಿನ್ನಲ್ಲ, ಒಂದು ಹೋಟ್ಲಲ್ಲಿ ತಿನ್ನಲ್ಲ, ಒಂದು ಟೀ ಕಾಫಿ ಕುಡಿಯಲ್ಲ. ಆದ್ದರಿಂದ ಕ್ವಿಕ್ಕಾಗಿ ಮಾಡಬೇಕು. ಹಸೇದು ಹಸಂಡೆ ಕಾಳು ಹಾಕಿ ಇತ್ತು, ಅದನ್ನು ಹಾಕಿ ಮಾಡಿದ್ದೀನಿ. ಇನ್ನು ಎರಡೇ ಎರಡು ಟೊಮೊಟೊ ಹಾಕಿದ್ದೀನಿ ಅಷ್ಟೇ. ಯಾವುದೇ ಒಂದು ಎಣ್ಣೆಲಿ ಫ್ರೈ ಮಾಡೋದಲ್ಲ, ಎಣ್ಣೆಲಿ ಏನಿದ್ರು ನಾವು ಮಸಾಲೆ ಮಾತ್ರ ಫ್ರೈ ಮಾಡಬೇಕು, ಮಿಕ್ಕಿದ್ದೆಲ್ಲ ಆಮೇಲೆ ಹಾಕಬೇಕು. ಮುಗ್ದೋಯ್ತು. ಈಗ ಅಕ್ಕಿ ನೆನೆಸಿಟ್ಟಿದ್ದೀನಿ ಮೊದಲೇ ನಾನು 2 ಲೋಟ ಅಕ್ಕಿನ. ಇನ್ನೊಂದು ಫ್ರೆಂಡ್ಸ್, ಅಕ್ಕಿ ನೆನೆಸಿದ ನೀರು ನಿಜ ಯಾವತ್ತೂ ಬಿಸಾಕಬೇಡಿ, ಅದರಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. ತಲೆ ವಾಶ್ ಮಾಡ್ಬೋದು, ಮುಖ ವಾಶ್ ಮಾಡ್ಕೋಬೋದು, ಬೇಕು ಅಂದರೆ ಕುಡಿಲೂಬಹುದು ಅದನ್ನು. ಅದ್ರಲ್ಲಿ ತುಂಬ ವಿಟಮಿನ್ಸ್ ಸಿಗುತ್ತೆ. ಅದು ನಮಗೆ ಗೊತ್ತು, ನೀವು ಯಾವತ್ತೂ ಕುಡ್ದಿಲ್ಲ ಅನಿಸುತ್ತೆ. ಒಂದು ವಾರ 15 ದಿವಸ ಕುಡಿದು ನೋಡಿ. ಆದರೆ ಅಕ್ಕಿನ ಒಂದು 3-4 ಸಲ ವಾಶ್ ಮಾಡಬೇಕು. 3-4 ಸಲ ವಾಶ್ ಮಾಡಿ ನೆನೆಸಿ ಆಮೇಲೆ ಆ ನೀರನ್ನ ಕುಡಿಬೇಕು. ಸುಮ್ಮನೆ ಒಂದು ಸಲ ತೊಳೆದು ವಾಶ್ ಮಾಡೋದು ಕುಡಿದ್ರೆ ಕಾಯಿಲೆ ಆಗುತ್ತೆ, ತುಂಬ ಕೆಮಿಕಲ್ ಇರುತ್ತೆ. ಒಂದ್ಸಲ ವಾಶ್ ಮಾಡಿ ಅಡುಗೆ ಮಾಡೋರು ದಯವಿಟ್ಟು ಗಿಡಕ್ಕೆ ಹಾಕ್ಬಿಡಿ ನೀರು. ಗಿಡಕ್ಕೆ, ಯಾಕೆಂದರೆ ಹುಳ ಬರಲ್ಲ, ಕೆಮಿಕಲ್ ತಾಕ್ದಷ್ಟು ಹುಳಗಳು ಹತ್ರ ಬರಲ್ಲ. ನಾನಂತೂ 4-5 ಸಲ ತೊಳೆದು ನೆನೆಸಿದ್ದೆ, ಆದ್ದರಿಂದ ಆ ನೀರನ್ನ ನಾನು ಕುಡಿತೀನಿ ಆಮೇಲೆ, ಅದಕ್ಕೆ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಇದು ಪಲಾವು ಅಕ್ಕಿ ಹಾಕಬೇಕು. ಅಕ್ಕಿ ಹಾಕ್ಬಿಟ್ಟು ಒಂಚೂರು ತಿರುಗಿಸ್ಬಿಟ್ರೆ, ನೀವು ನೋಡಿ ಏನೂ ಹಾಕಿಲ್ಲ ನಾನು ಪಲಾವ್ಗೆ, ನಿಮ್ಮ ಮುಂದೆನೇ ಒಂಚೂರು ಸ್ಪೈಸ್ ಐಟಮು, ತರಕಾರಿ, ಅಕ್ಕಿ, ಇನ್ನೇನಾದರೂ ಹಾಕಿದ್ದೀನಾ? ಒಂದು ಸಲ ಮಾಡಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು 2 ಲೋಟ ಅಕ್ಕಿ ಹಾಕಿದ್ದೆ ನಾನು. ಅಕ್ಕಿನೆಲ್ಲ ಒಂದೆರಡು ನಿಮಿಷ ಒಗ್ಗರಣೆಯಲ್ಲೇ ಬಾಡಿಸ್ಕೊಂಡು, ಜಾಸ್ತಿ ಹೊತ್ತೇನು ಬಾಡ್ಸೋಂಗಿಲ್ಲ, ಒಂದೆರಡು ನಿಮಿಷ ಬಾಡಿಸ್ಕೊಂಡು ಬಿಸಿನೀರು ಕಾಯಿಸಿದ್ದೀನಿ ಪಕ್ಕದಲ್ಲಿ. ಆ ಬಿಸಿನೀರಲ್ಲಿ 3 ಲೋಟ ನೀರು ಹಾಕ್ತೀನಿ, 2 ಲೋಟ ಅಕ್ಕಿಗೆ. ಯಾಕೆಂದರೆ ಅಕ್ಕಿ ನೆಂದೈತಲ್ವಾ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿದಿರಲ್ಲ, ಫಸ್ಟ್ಗೆ ಹಾಕಿದ್ದೀನಿ, ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಹಾರಿಬಿಟ್ರಂತೂ ನೀವು ಒಂದ್ಸಲ ಮಾಡಿ ಒಂಚೂರು ಹೊಟ್ಟೆ ಉರಿ ಏನು ಬರಲ್ಲ, ಎಷ್ಟು ಬೇಕಾದರೂ ತಿನ್ಬೋದು, ತಿಂದಷ್ಟು ತಿಂತಾನೆ ಇರ್ಬೇಕನ್ಸುತ್ತೆ. ನಾನು ಹಿಂಗೆ ಮಾಡೋದು, ನೀವು ಹೆಂಗೆ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ. ನಾನು ಹೇಳ್ದಂಗೆ ಒಂದ್ಸಲ ಮಾಡಿ ನೋಡಿ, ಸಿಂಪಲ್ಲಾಗಿರುತ್ತೆ, ತಿನ್ನೋಕೆ ಚೆನ್ನಾಗೂ ಇರುತ್ತೆ. ಇವತ್ತಿನ ದಿವಸ ಏನು ತಿಂದರೂ ಕಾಯಿಲೆನೇ, ನಿಮಗೆ ಗೊತ್ತಿದೆ. ನೋಡಿ, ನಾನು ಯಾವುದೇ ಅರಿಶಿನ ಹಾಕಿಲ್ಲ, ಖಾರದ ಪುಡಿ ಹಾಕಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಲಾಸ್ಟಲ್ಲಿ ಉಪ್ಪು ಹಾಕೋದು. ಕೆಲವ್ರು ಫ್ರೈ ಮಾಡ್ಬೇಕಾದ್ರೆ ಹಾಕ್ತಾರೆ, ಕೆಲವ್ರು ನಡುಮಧ್ಯೆ ಹಾಕ್ತಾರೆ, ಹಾಗೆಲ್ಲ ಏನಿಲ್ಲ. ಲಾಸ್ಟ್ಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ವಿಷಲ್ ಹಾಕಿಬಿಟ್ರೆ ಕುಕ್ಕರ್ ಮುಚ್ಚಿ ಒಂದೇ ವಿಷಲ್, ಜಾಸ್ತಿನೂ ಇಲ್ಲ, ಸ್ವಲ್ಪ ಕುದಿಬೇಕಿದು. ಕುದಿ ಬತ್ತಿದಂಗೆ ಒಂದು ವಿಷಲ್ ಮುಚ್ಚಿದ್ರೆ ಅಕ್ಕಿ ನೆಂದೈತಲ್ವಾ, ಒಂದು ವಿಜಲ್ಗೆಲ್ಲ ಸೂಪರಾಗಿರೋ ತರಕಾರಿ ಪಲಾವು ಬಿಸಿ ಬಿಸಿಯಾಗಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ನನಗೆ ಅಡುಗೆ ಸ್ಮೆಲ್ ನೋಡೋದಂದರೆ ತುಂಬ ಇಷ್ಟ. ಇನ್ನಿದು ನಾನೇ ಮಸಾಲೆ ಮಾಡ್ಕೊಂಡಿರೋದು ಮನೇಲಿ. ಅದೇ ಸ್ಪೈಸಸ್ ಐಟಮು ಸ್ವಲ್ಪ ಸ್ವಲ್ಪನೇ ಹಾಕಿ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ಗಿಂತ ಕಮ್ಮಿನೇ, ಜಾಸ್ತಿ ಹಾಕ್ಬಾರ್ದು. ನನಗೆ ಮಸಾಲೆ ಹಾಕೋದು ಅಂದರೆ ಆಗಲ್ಲ ಅಡುಗೆಗೆ, ಮಕ್ಕಳು ತಿನ್ನೋದಲ್ವಾ, ಆದಷ್ಟು ಕಮ್ಮಿ ಹಾಕ್ತೀನಿ. ಒಂದು ಅರ್ಧ ಸ್ಪೂನ್ ಅಷ್ಟೇ ಹಾಕ್ಬಿಟ್ಟು ಕುದಿಬೇಕಾದ್ರೆ ಒಂದು ಸಲ ಮಿಕ್ಸ್ ಮಾಡಿ ಕುಕ್ಕರ್ ಮುಚ್ಚಿಬಿಟ್ರೆ ರೆಡಿ ಬಿಸಿ ಬಿಸಿ ಪಲಾವ್. ಸಖತ್ತಾಗಿರುತ್ತೆ. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಅದು ಯಾವ ರೀತಿ ಬರ್ತಾಯಿದೆ ಅಂತ. ನನಗೆ ಮೊಬೈಲ್ ಹತ್ರ ಇಟ್ಕೊಳ್ಳೋಕ್ಕೆ ಸ್ಪೇಸ್ ಇಲ್ಲ, ನನಗೆ ಸ್ಟ್ಯಾಂಡ್ ಇಲ್ಲ, ಅದರಿಂದ ದೂರ ಇಟ್ಟಿರೋದ್ರಿಂದ ನಿಮಗೆ ಕ್ಲಿಯರಾಗಿ ಕಾಣ್ತಿಲ್ಲ. ಮಾತ್ರ ಅನ್ನ ತಿನ್ನೋ ವಿಷಯದಲ್ಲಿ ಅನ್ನ ತಿನ್ನೋ ಮಾತೇ ಆಡಬೇಕು, ಸುಳ್ಳು ಆಡಬಾರ್ದು. ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ನೀವು ಮಾಡಿಕೊಡಿ ನಿಮ್ಮ ಮಕ್ಳಿಗೆಲ್ಲ. ನಮ್ಮ ಮಕ್ಕಳು ನೋಡಿ ಎಲ್ಲ ಹಾಕ್ಕೊಂಡು ಹೋಗಿದ್ದಾರೆ, ಅವ್ರು ಮತ್ತೆ ಹಾಕೊಂಡು ಖಾಲಿ ಮಾಡ್ತಾರೆ. ಇದು ನಾನು ಹಾಕ್ಕೋತಾ ಇದ್ದೀನಿ. ನಾನು ರೈಸ್ ಅಂದರೆ ಸ್ವಲ್ಪ ಕಮ್ಮಿನೇ ತಿನ್ನೋದು, ಮುದ್ದೆ ಆದರೆ ಎರಡೆರಡು ಮುದ್ದೆ ಜಮಾಯಿಸ್ತೀನಿ. ಓಕೆ ಫ್ರೆಂಡ್ಸ್, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನಾನು ಹೇಳಿದೆ ಅಂತ ನೀವು ಒಂದ್ಸಲ ಮಾಡಿ, ಆಮೇಲೆ ನೀವೇ ದಿನ ದಿನ ಮಾಡ್ಕೊತೀರ, ತಿನ್ಕೊತಾ ಇರ್ತೀರ ಅಲ್ವಾ? ಬಾಯ್, ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ನಗ್ನಾಗ್ತಾಯಿರಿ. ನೀವು ದುಡಿಯೋ ದುಡ್ಡನ್ನ ಹೊಟ್ಟೆಗೆ ಹಾಕಿ, ಬಟ್ಟೆಗೆ ಹಾಕಬೇಡಿ.